ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಮೊರೆಯಿಡುವೆ ನಯ್ಯ ನಿನಗೆ ಶರದಿಶಯನನೆ ಶುಭಾಮತಿಯ ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ. ಈ ಪದ್ಯದಲ್ಲಿ ಕನಕದಾಸರು ಎಲ್ಲ ಪಾಪಗಳನ್ನು ದೂರ ಮಾಡುವಂತಹ ಪರಮಾತ್ಮನಿಗೆ, ಅಪ್ಪ ಸಮುದ್ರಶಾಯಿಯಾಗಿರುವಂತಹ ಪರಮಾತ್ಮ, ನೀನು ನನಗೆ ನಿನ್ನನ್ನು ಪಡೆಯುವಂತಹ ಅದಕ್ಕೆ ಯೋಗ್ಯವಾದ ಸಾಧನವನ್ನು ಮಾಡುವಂತಹ ಮಂಗಲಕರವಾಗಿರುವಂತಹ ಬುದ್ಧಿಯನ್ನು ಕೊಡಪ್ಪ. ಭಕ್ತರ ಸಂಘದಲ್ಲಿ ನನ್ನನ್ನು ನೀಡು, ನೀನೇ ಸರ್ವೋತ್ತಮ ಅಂತ ತಿಳಿದುಕೊಂಡು ನನ್ನ ಹೃದಯದಲ್ಲಿ, ಹೃದಯ ಮಂದಿರದಲ್ಲಿ, ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಯಾವಾಗಲೂ ಇರುವಂತಹ ಪರಮಪುರುಷನಾಗಿರುವಂತಹ ಪರಮಾತ್ಮ ನೀನಪ್ಪ. ನಿನಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಹಾಗೂ ಭಕ್ತರ ಸಂಘವನ್ನು ಕೊಡು ಅಂತ ಹೇಳಿ ಎರಡು ಬೇಡಿಕೆಗಳನ್ನಿಟ್ಟಿದ್ದಾರೆ. ಒಂದು ಒಳ್ಳೆಯ ಬುದ್ಧಿಯನ್ನು ಕೊಡು, ಇನ್ನೊಂದು ಭಕ್ತರ ಸಂಘವನ್ನು ಕೊಡು. ಮಂಗಲಕರವಾದ ಬುದ್ಧಿ ಬರಬೇಕಾಗಿದ್ದರೆ ನಮ್ಮ ಪಾಪಗಳೆಲ್ಲ ದೂರವಾಗಬೇಕು. ಪಾಪಗಳು ಇರುವವರೆಗೆ ಸಾಧನೆಯ ಸದ್ಬುದ್ಧಿ ಬರೋದಿಲ್ಲ. ಪರಮಾತ್ಮ ಅವನ ರೂಪವನ್ನು ಸ್ಮರಣೆ ಮಾಡಿದರೆ ಸಾಕು, ಶ್ರೀಹರಿ ಅಂತ ಹೇಳಿ ಅವನ ಸ್ಮರಣೆಯನ್ನು ಮಾಡಿದರೆ ಸಾಕು, ಎಲ್ಲ ಪಾಪಗಳನ್ನು ದೂರ ಮಾಡುತ್ತಾನೆ. ಅದಕ್ಕೆ ಈ ಶ್ರೀಹರಿಗೆ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹರತಿ ಸ್ವಶ್ರವಣದಿ ಶ್ರವಣಾದೀನ ಪಾಪಂ ಇತಿ ಹರಿ. ನಮ್ಮ ಮನಸ್ಸು ನ ಹೇಳ್ತಾ ಇದ್ದಾರೆ, ಅವನ ಶ್ರವಣದಿಂದಲೇ ನಮ್ಮ ಪಾಪಗಳು ದೂರ ಆಗುತ್ತೆ. ನಮ್ಮ ಮನಸ್ಸು ದೂಷಿತವಾಗಿದ್ದರೂ ಅಪವಿತ್ರ ಮನಸ್ಸಿನಿಂದ ಹರೇ ಹರೇ ಅಂದರೂ ಕೂಡ ಕರುಣಾ ಸಮುದ್ರನ ಪರಮಾತ್ಮ ನಮ್ಮ ಪಾಪಗಳನ್ನು ದೂರ ಮಾಡ್ತಾನೆ. ಹೇಗೆಂದರೆ ಬೆಂಕಿಯು ಸುಡುತ್ತದೆ ಎಂದು ಗೊತ್ತಿಲ್ಲದಿದ್ದರೂ ಅದನ್ನು ಮುಟ್ಟಿದರೆ ತಪ್ಪದೆ ಸುಡುತ್ತದೆ. ಹಾಗೆ ಆರಂಭದಲ್ಲಿ ಭಗವಂತನ ಮಹಿಮೆ ಗೊತ್ತಿಲ್ಲದೇ ಇದ್ದರೂ ಹರೀ ಹರೀ ಎಂದರೆ ಎಲ್ಲ ಪಾಪಗಳು ದೂರ ಆಗುತ್ತೆ.
ಹರೇ ಹರೇ ಅದು ಹೇಳ್ತಾರೆ, ಹರೇ ಹರಿತಿ ಪಾಪಾನಿ ದುಷ್ಟಚಿತ್ತೈರಪಿ ಸ್ಮೃತಃ ಅನಿಚ್ಛಯಾದಪಿ ಅನಿಚ್ಛಯಾದಪಿ ಅನಿಚ್ಛಯಾಪಿ ಸ್ವಸಂಸ್ಪೃಷ್ಟೋ ದಹ್ಯತೆ ವಹಿ ಪಾವಕಃ. ಹೇಗೆ ಅಗ್ನಿ ಗೊತ್ತಿಲ್ಲದೇ ಇದ್ದರೂ ಮುಟ್ಟಿದರೂ ಪಾಪ ನಮ್ಮ ಕೈಯನ್ನು ಸುಟ್ಟಾಕುತ್ತದೆಯೋ ಹಾಗೆ ಪರಮಾತ್ಮನಲ್ಲಿ ಬಾಯಿಂದ ಪರಮಾತ್ಮನ ನಾಮ ಬಾಯಿಗೆ ಬಂದರೆ ಸಾಕು, ಭಗವಂತನ ಸ್ಮರಣೆಯಿಂದ ನಮ್ಮ ಪಾಪಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಪರಮಾತ್ಮನ ಸ್ಮರಣೆಯಿಂದ, ನಾಮಸ್ಮರಣೆಯಿಂದ ಎಷ್ಟು ಪಾಪಗಳು ದೂರವಾಗ್ತವೋ ಅಷ್ಟು ಪಾಪಗಳು ನಾವು ಮಾಡಲಿಕ್ಕೇ ಸಾಧ್ಯ ಇಲ್ಲ ಅಂತ ಇದೆ. ಹರೇರ್ನಾಮ ಯಶ್ಚ ಯಾ ಶಕ್ತಿ ಪಾಪ ನಿರ್ಹರಣೆ ದ್ವಿಜತ್ವಾವತ್ ಕರ್ತುಂ ಸಮರ್ಥೋ ನ ಪಾತಕಃ ಪಾತಕೀ ಜನಃ. ಅದರಿಂದ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರ್ರಿ, ಶ್ರೀಹರಿಯ ಸ್ಮರಣೆಯನ್ನು ಮಾಡ್ತಾ ಇರ್ರಿ ಅಂತ ಹೇಳ್ತಾ ಇದ್ದಾರೆ. ಸಜ್ಜನರ ಸಂಘ ಸಿಗಬೇಕಾಗಿದ್ದರೆ ನಮ್ಮ ಪಾಪಗಳನ್ನು ನಾಶಪಡಿಸುವ, ಅಂದರೆ ಬೆಣ್ಣೆಯನ್ನು ಕದ್ದಂತೆ ನಮ್ಮ ಪಾಪಗಳನ್ನು ಕದಿಯುವ ಆ ಚೋರ ಕೃಷ್ಣನ ಅನುಗ್ರಹ ಬೇಕು. ಅದಕ್ಕೆ ಕೃಷ್ಣಾಮೃತ ಮಹಾರ್ಣವದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ, ನಾರಾಯಣ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಕಥಿತಃ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ದೈಖ್ಯ ದಹತ್ಯಶೇಷಂ ಸ್ಮೃತಿ ಮಾತ್ರ. ನಮ್ಮ ಪಾಪಗಳು ಹೋಗಬೇಕಾಗಿದ್ದರೆ ಅನಂತ ಅನೇ ಒಂದೇ ಜನ್ಮದ ಅನಂತ ಜನ್ಮಗಳ ಅನೇಕ ಪಾಪಗಳನ್ನ ಮಾಡಿದ್ದೇವೆ. ಆ ಪಾಪಗಳು ಹೋಗಬೇಕಾಗಿದ್ದರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡು. ಆ ಪರಮಾತ್ಮ ಪ್ರಸಿದ್ಧ ಚೋರನಾಗಿರುವಂತಹ ಪರಮಾತ್ಮ ನಾರಾಯಣ ನಮ್ಮ ಎಲ್ಲ ಪಾಪಗಳನ್ನು, ನಾರಾಯಣ ಅಂದ ಮಾತ್ರಕ್ಕೆ ನಮ್ಮ ಎಲ್ಲ ಪಾಪಗಳನ್ನು ಕದ್ಕೊಂಡು ಹೋಗ್ತಾನೆ. ಮನಸ್ಸು ಬುದ್ಧಿ ಪವಿತ್ರವಾದಾಗ ಮಾತ್ರ ನಾವು ಸಜ್ಜನರ ಸಂಘವನ್ನು ಬಯಸ್ತೇವೆ. ಆದರೆ ಕಲಿಯ ಪ್ರಭಾವ ಅಥವಾ ದೋಷ ಹೋಗದೆ ಹೊರತು ಮನಸ್ಸು ಬುದ್ಧಿಗಳು ಪವಿತ್ರವಾಗುವುದಿಲ್ಲ. ಆದ್ದರಿಂದಾಗಿ ಮನಸ್ಸಿನಲ್ಲಿ ಹರಿಯನ್ನು ಇಟ್ಟುಕೊಂಡರೆ ಸಕಲ ಕಲಿಕೃತ ದೋಷಗಳು ದೂರವಾಗುವು ಎಂದು ಭಾಗವತ ಹೇಳುತ್ತದೆ. ಪುಂಸಾಂ ಕಲಿಕೃತಾನ್ ದೋಷಾನ್ ದ್ರವ್ಯ ದೇಶಾತ್ಮ ಸಂಭವಾನ್ ಸರ್ವಾನ್ ಹರತಿ ಚಿತ್ತಸ್ಥೋ ಭಗವಾನ್ ಪುರುಷೋತ್ತಮಃ. ಇಂತಹ ಪರಮಾತ್ಮನನ್ನು, ಇಂತಹ ಶ್ರೀಹರಿಯನ್ನು ಕನಕದಾಸರು ನಿಂದಾಸ್ತುತಿ ರೂಪದಲ್ಲಿ ಈ ರೀತಿಯಾಗಿ ಹಾರು ಹಾಡಿ ಹೊಗಳಿದ್ದಾರೆ. ಒಂದು ಹಾಡಿನಲ್ಲಿ ಹೇಳಿದ್ದಾರೆ. ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರೋ ಈ ಧರೆಯೊಳಗೆ ಒಬ್ಬರನು ನಾ ಕಾಣೆ ಕೃಷ್ಣ, ಕಲಹಬಾರದ ಮುನ್ನ ಕರ್ಣನೊಬ್ಬನ ಕೊಂದೆ, ಸುಲಭದಲ್ಲಿ ಕೌರವರ ಮನೆಯ ಮುರಿದೆ, ನೆಲವ ಬೇಡಲು ಪೋಗಿ ಬಲಿಯ ಭೂಮಿಗೆ ತುಳಿದೆ, ಮೊನೆಯಲ್ಲುಣ್ಣಲು ಪೋಗಿ ಪೂತನಿಯ ಕೊಂದೆ. ತರಳನ ತರಳನ ಕರುಳೊಳಗೆ ಕತ್ತರಿಯ ನಿಟ್ಟೆ, ಹಂಸಧ್ವಜನ ಹಂಸಧ್ವಜನ ಧ್ವಜನ ಮಗಳ ಗಂಡನ ಕೊಲ್ಲಿಸಿದೆ, ಮರುಳಿನ ಮರುಳಿನಿ ತೋರಿ ಮರುಳಿನಿಂದಲಿ ಪೋಗಿ ಭೃಗುಮುನಿಯ ಕಣ್ಣೊಡೆದೆ, ಅರಿತು ನರಕಾಸುರನ ಹೆಂಡಿರನು ತಂದೆ. ತೆರಿದುಂಬ ದಾಸರ ಕೈ ಕೊಪ್ಪ ಕಂ ಕೈ ಕಪ್ಪಗೊಂಬ ಮರ್ಮ ತಿರುಮಲಾಚಾರ್ಯ ಶ್ರೀ ಗುರುವೇ, ಬಲ್ಲವರ ಕಾಗಿ ನೆಲೆಯಾದಿ ಕೇಶವನ ಭಜಿಸಿದರೆ ತಿರುವೆನೆಂದರು ತಿರುಪೆಕೊಳ್ಳ ಪುಟ್ಟದ ತಿರುಪೆಕೊಳ್ಳ ಪುಟ್ಟದೈ ಕೃಷ್ಣ. ಈ ರೀತಿ ನಿಂದಾಸ್ತುತಿ ಮಾಡಿದಂತಹ ಕನಕದಾಸರು ಹೇಳ್ತಾರೆ, ಅಪ್ಪ ಪರಮಾತ್ಮ, ನಿನ್ನನ್ನು ನಂಬಿ ಯಾರು ನಿಂದಾಸ್ತುತಿ ಇದು, ಯಾರು ಬದುಕಿದಾರಪ್ಪ ಹೇಳು, ಒಬ್ಬರನ್ನು ನಾನು ನೋಡಿಲ್ಲ. ಕಲಹ ಇನ್ನೂ ಯುದ್ಧ ಶುರುವಾಗುವ ಪೂರ್ವದಲ್ಲಿಯೇ ಕರ್ಣನಿಗೆ ನೀನು ಕುಂತಿಯ ಮಗ ಅಂತ ಹೇಳಿ ಮಾನಸಿಕವಾಗಿ ಅವನನ್ನು ಇದು ಮಾಡು. ಕೌರವರಿಗೆ ಸಹಾಯ ಮಾಡಬೇಕು ಬಂದೇನೋ ಅದನ್ನು ಇದು ಮಾಡಿಬಿಟ್ಟೆ, ಮಾನಸಿಕವಾಗಿ ಕರ್ಣನನ್ನು ಇದು ಮಾಡಿದೆ. ಭೂಮಿಯ ಬೇಡಲು ಹೋಗಿ ಮೂರು ಪಾದ ಭೂಮಿ ಬೇಕು ಅಂತ ಹೇಳಿ ಆ ಬಲಿಯನ್ನು ಪಾತಾಳಕ್ಕೊತ್ತಿದೆ. ಹಾಲು ಕುಡಿತೇನೆ ಅಂತ ಹೋಗಿ ಕೃಷ್ಣ ಪೂತನಿಯನ್ನು ಕೊಂದು ಹಾಕಿದೆ. ಪ್ರಹ್ಲಾದನನ್ನು ನರಸಿಂಹಾವತಾರದಿಂದ ಆ ಹಿರಣ್ಯಕಶಿಪುವನ್ನು ಇದು ಮಾಡಿ ಪ್ರಹ್ಲಾದನ ರಕ್ಷಣೆ ಮಾಡಿ. ಧೃತರಾಷ್ಟ್ರನ ಮಗಳ ಗಂಡನಾಗಿರುವಂತಹ ಜಯದ್ರಥನನ್ನು, ದುಶ್ಶಲೆಯ ಗಂಡನಾಗಿರುವ ಜಯದ್ರಥನನ್ನು ಕೊಲಿಸಾಕ್ತೆ. ಭೃಗುಮುನಿಯ ಶುಕ್ರಾಚಾರ್ಯರ ಕಣ್ಣೊಡೆದು ಮಾಮನಾಗಿ ನರಕಾಸುರ ಹೆಂಡನ್ನೆಲ್ಲ ತಂದೆ. ಕೃಷ್ಣ, ನಿನ್ನ ಗೊತ್ತೇ ಆಗೋದಿಲ್ಲಪ್ಪ ನಿನ್ನ ಲೀಲೆ ಅಂತ ಹೇಳಿ ನೀನು ಬೇಡಿದರು, ನಿನ್ನ ಹೆಸರು ಹೇಳಿದ್ರು ನನಗೆ ಭಿಕ್ಷೆಯೂ ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ. ಈ ಸಂಧಿಯ ನೆವದಿಂದ ಕೌರವ್ರನ್ನೆಲ್ಲ ಇದು ಮಾಡಿ ನೋಡ್ರಿ ಎಷ್ಟು ಸುಂದರವಾಗಿ. ಅಂದರೆ ಪರಮಾತ್ಮ ತನ್ನ ಭಕ್ತರನ್ನು ಉಳಿಸ್ತಾನೆ, ಅಭಕ್ತರಾಗಿರುವಂತಹ ದುಷ್ಟರನ್ನು ಇದು ಮಾಡ್ತಾನೆ. ಇನ್ನೊಂದು ಕಡೆ ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಕೇಶವ ಮುದ್ದು ವಿಠಲ ಅಂತ ಹೇಳಿ, ನಿನ್ನ ನೋಡಿ ಧನ್ಯನಾದೇನೋ ಹರೇ ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆ ಎನ್ನ ಮನಸ್ಸು ನಯನ ಸುಪ್ರಸನ್ನವಾಯಿತು, ದಯಮಾಡಿ ಮುನ್ನ ಸಲಹಬೇಕೋ ಸ್ವಾಮಿ. ಪಕ್ಷಿವಾಹನ ಲಕ್ಷ್ಮೀರಮಣ ರಾಕ್ಷಸಾಂತಕ ಯದುಕುಲಾನ್ವಯ ಕುಕ್ಷಿಯಳು ಬ್ರಹ್ಮಾಂಡ ತಂಡವ ರಕ್ಷಿಸುತ್ತಲಿಹ ಸುಜನ ಪಕ್ಷ, ನಿನ್ನ ನೋಡಿ ಧನ್ಯನಾದೇನಪ್ಪ. ದೇಶ ದೇಶ ತಿರುಗಿ ನಾನು, ರಾಗದಿಂದ ಹೇಳ್ತಾ ಇಲ್ಲ, ದೇಶ ದೇಶ ತಿರುಗಿ ನಾನು ಆಶೆ ಬದ್ಧನಾದೆ ಸ್ವಾಮಿ, ನೀನು ಸಲಹುದು ಜಗದೀಶ ಕಾಯೋ ವಾಸುದೇವ, ನಿನ್ನ ನೋಡಿ ಧನ್ಯನಾದೆನೋ. ಕಂತು ಜನಕ ಎನ್ನ ಮೊರೆಯ ನಾಂತು ವಿಹಿತದಿಂದ ಸೇವೆ ಅಂತರವಿಲ್ಲದೆ ದಯ ಪಾಲಿಸೋ ಶಾಂತಮೂರುತಿ ಕೇಶವ ಮುದ್ದು ವಿಠಲ ಅಂತ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನಿನ್ನ ನೋಡಿ ಹರೇ ಶ್ರೀನಿವಾಸ ತಿರುಪತಿಯ ವೆಂಕಟ, ನಿನ್ನ ನೋಡಿಯೇ ಧನ್ಯನಾಗಿದ್ದೇನಪ್ಪ, ನಿನ್ನ ನೋಡಿ ನಾನು ಧನ್ಯನಾಗಿದ್ದೇನೆ, ನನ್ನ ಮನಸ್ಸು ಪ್ರಸನ್ನವಾಗಿದೆ, ನಿನ್ನ ದಿವ್ಯ ದರ್ಶನದಿಂದ ಕಣ್ಣುಗಳು ಧನ್ಯವಾಗಿವೆ. ಅಂತಹ ದಯಾಸಮುದ್ರನಾಗಿರುವಂತಹ ಪರಮಾತ್ಮ ನನ್ನನ್ನು ದಯಮಾಡಿ ಸಲಹಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಪಕ್ಷಿವಾಹನನಾಗಿರುವಂತಹ ಲಕ್ಷ್ಮೀರಮಣನಾಗಿರುವಂತಹ ರಾಕ್ಷಸರನ್ನೆಲ್ಲ ಕೊನೆಗೊ ಕೊನೆಗಾಣಿಸುವಂತಹ ಯದುಕುಲದಲ್ಲಿ ಹುಟ್ಟಿ ಕೃಷ್ಣನಾಗಿರುವಂತಹ ಪರಮಾತ್ಮ ಇಡೀ ಬ್ರಹ್ಮಾಂಡವನ್ನೇ ನಿನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಇಡೀ ಬ್ರಹ್ಮಾಂಡದಲ್ಲಿರುವ ಜನರನ್ನು ರಕ್ಷಿಸುವಂತಹ ಹೇ ಪರಮಾತ್ಮ, ಸುಜನರ ಪಕ್ಷ ದುಷ್ಟರಲ್ಲಿ ದುಷ್ಟರನ್ನು ನಾಶ ಮಾಡಿರುವಂತಹ ಹೇ ಸುಜನರ ಪಕ್ಷನಾಗಿರುವಂತಹ ಸಜ್ಜನರ ರಕ್ಷಿಸುವಂತಹ ಹೇ ಪರಮಾತ್ಮ, ನಿನ್ನ ನೋಡಿ ನಾನು ಧನ್ಯನಾಗಿದ್ದೇನೆ ಅಂತ ಹೇಳಿ ತಿರುಪತಿಯ ತಿಮ್ಮಪ್ಪನನ್ನು ನೋಡಿ ಬೇಡ್ತಾ ಇದ್ದಾರೆ. ದೇಶ ದೇಶ ತಿರುಗಿ ನಾನು ಆಶೆ ಭರಿತನಾದೆ ಸ್ವಾಮಿ. ನೋಡಿರಿ, ನೋಡಿ ದೇಶ ತಿರುಗ್ತಾ ತಿರುಗ್ತಾ ಅದು ಬೇಕು ಇದು ಬೇಕು, ಅವ್ರ ಹತ್ರ ಅದಿದೆ ಇವ್ರ ಹತ್ರ ಇದೆ ನನ್ನ ಹತ್ರ ಇಲ್ಲ ಅಂತ ಹೇಳಿ ಆಶೆ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜಗದೀಶ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ವಾಸುದೇವ, ನೀನೇ ನನ್ನನ್ನು ರಕ್ಷಿಸಬೇಕಪ್ಪ. ಆ ಆಶೆಯನ್ನು ಬಿಡಿಸಿ ಆ ನನ್ನ ಮನಸ್ಸು ನಿನ್ನಲ್ಲಿಯೇ ಇರುವಂತೆ ಮಾಡಪ್ಪ ಪರಮಾತ್ಮ.
ಕಂತು ಜನಕ ಎನ್ನ ಮೊರೆಯನಾಂತು ಕೇಳಿ ವಿಹಿತದಿಂದ ಸೇವೆ ಅಂತರವಿಲ್ಲದೆ ದಯಪಾಲಿಸೋ ಶಾಂತಮೂರ್ತಿಯಾದ ಕೇಶವ ಮುದ್ದು ವಿಠಲ ಅಂತ. ಕಂತು ಜನಕ ಮನ್ಮಥನ ತಂದೆಯಾಗಿರುವಂಥ, ನೀನು ಮನ್ಮಥನ ತಂದೆ. ಆ ಮನ್ಮಥ ನನ್ನ ಮನಸ್ಸನ್ನು ಎಲ್ಲ ಕಡೆಗೂ ಓಡಿಸ್ತಾನೆ. ಆದರೆ ಅವನ ತಂದೆ ಇದ್ದೀನಿ, ಆ ನನ್ನ ಮನಸ್ಸು ಬೇರೆ ಎಲ್ಲೂ ಹೋಗದಂತೆ ಕೇವಲ ನಿನ್ನಲ್ಲಿಯೇ ಇರುವಂತೆ ಮಾಡಪ್ಪ. ಆ ನನ್ನ ಮೊರೆಯನ್ನು ಕೇಳು ಸ್ವಾಮಿ. ನಾನು ಸರಿಯಾಗಿ ನಿನ್ನ ಸೇವೆ ಮಾಡುವಂತೆ, ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಸರಿಯಾಗಿ ನಿನ್ನ ಸೇವೆ ಮಾಡುವಂತೆ ಮಾಡಪ್ಪ. ಆ ರೀತಿಯಾಗಿ ನನ್ನ ಮೇಲೆ ದಯ ಮಾಡಪ್ಪ ಪರಮಾತ್ಮ. ಹೇ ಶಾಂತಮೂರ್ತಿಯಾಗಿರುವಂತಹ, ಮುದ್ದು ವಿಠಲನಾಗಿರುವಂತಹ, ತಿರುಪತಿಯಲ್ಲಿರುವಂತಹ ಹೇ ಕೇಶವ, ಹೇ ಶ್ರೀನಿವಾಸ, ನನ್ನ ಮೇಲೆ ದಯ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಮನಸ್ಸು ಬರಬೇಕಾಗಿದ್ದರೆ, ಅವನ ಪ್ರಾರ್ಥನೆ ಮಾಡಬೇಕಾಗಿದ್ದರೆ ನಮ್ಮ ಮನಸ್ಸು ಬುದ್ಧಿ ಶುದ್ಧವಾಗಿರಬೇಕು. ಆ ಮನಸ್ಸು ಶುದ್ಧವಾಗಿರಬೇಕಾಗಿದ್ದರೆ, ಬುದ್ಧಿ ಶುದ್ಧವಾಗಿರಬೇಕಾಗಿದ್ದರೆ ಸಜ್ಜನರ ಸಂಘ ಮಾಡಬೇಕು. ಸಜ್ಜನರ ಸಂಘದಲ್ಲಿದ್ದರೆ ನಾವು ತಪ್ಪು ಮಾಡಿದಾಗ ಹೀಗೆ ಮಾಡಬೇಡ್ರಿ, ಹೀಗೆ ಮಾಡಿರಿ, ಹೀಗೆ ಮಾಡಿದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ, ಶಿಕ್ಷೆ ಆಗುತ್ತೆ ಅಂತ ಹೇಳಿ ಅವರು ನಮಗೆ ಇದು ಮಾಡ್ತಾರೆ, ತಿದ್ದುತ್ತಾರೆ. ಆದ್ದರಿಂದ ಸಜ್ಜನರ ಸಂಘವನ್ನು ಕೊಡೋ ಪರಮಾತ್ಮ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಆ ಸಜ್ಜನರ ಸಂಘದಲ್ಲಿದ್ದಾಗ ಮಾತ್ರ ನನ್ನ ಬುದ್ಧಿ ಶುದ್ಧವಾಗಿರುತ್ತೆ. ಆದ್ದರಿಂದ ಸಜ್ಜನರ ಸಂಘ ಕೊಡು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಮೊರೆಯಿಡುವೆ ನಯ್ಯ ನಿನಗೆ ಶರದಿ ಶಯನ ಶುಭಾಮತಿಯ ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ. ನಿನಗೆ ಮೊರೆಯಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿನ್ನ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೇ ಪರಮಾತ್ಮ, ಸಮುದ್ರಶಾಯಿಯಾಗಿರುವಂತಹ ಹೇ ಪರಮಾತ್ಮ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು. ಮೊದಲು ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಸಜ್ಜನರ ಸಂಘದಲ್ಲಿಡು, ನಿನ್ನ ಭಕ್ತರಾಗಿರುವಂತಹ ಸಜ್ಜನ ಸಂಘದಲ್ಲಿ. ಎರಡೂ ಇಂಪಾರ್ಟೆಂಟ್. ಒಳ್ಳೆಯ ಬುದ್ಧಿಯೂ ಬೇಕು, ಸಜ್ಜನರ ಸಂಘವೂ ಬೇಕು. ಒಳ್ಳೆಯ ಬುದ್ಧಿ ಇದ್ದರೆ ಸಜ್ಜನ ಸಂಘ ಮಾಡ್ತೇವೆ, ಇಲ್ಲದೇ ಇದ್ದರೆ ಅವ್ರ ಸಂಘ ಮಾಡೋದಿಲ್ಲ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಪರಮಾತ್ಮ, ಹೇ ಸಮುದ್ರಶಾಯಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಿನಗೆ ಪರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು. ಆ ನನ್ನ ಬುದ್ಧಿ ಯಾವಾಗಲೂ ನಿನ್ನಲ್ಲಿಯೇ ಇರಬೇಕು.
ಅದು ಬರಬೇಕಾಗಿದ್ದರೆ ಸಜ್ಜನರ ಸಂಘದಲ್ಲಿ ನಾನು ಇರುವಂತೆ ಮಾಡು ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಪರಮಪುರುಷ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಾನು ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಶ್ರೀಹರೇ, ನನಗೆ ಸಜ್ಜನರ ಸಂಘವನ್ನು ಕೊಡು, ಒಳ್ಳೆಯ ಬುದ್ಧಿಯನ್ನು ಕೊಡು, ಭಕ್ತರ ಸಂಘ ಸ ಇಟ್ಟು ನಾನು ಯಾವಾಗಲೂ ನಿನ್ನಲ್ಲಿಯೇ ಮನಸ್ಸಿಟ್ಟು ಭಕ್ತಿಯಿಂದ ನಿನ್ನ ಪ್ರಾರ್ಥನೆ ಮಾಡ್ತಾ ಇರಬೇಕು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನಾವು ದೇವ್ರ ಹತ್ರ ಹೋಗಿ ಏನೇನೋ ಬೇಡ್ಕೋತೇವೆ. ದಾಸರು ನೋಡ್ರಿ ಹೇಗೆ ಬೇಡ್ಕೋತಾ ಇದ್ದಾರೆ. ಮೊರೆ ಇಡುವೇನೆ, ನಿಂಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ನಿನಗೆ ಬಗ್ಗಿ ಬಾಗಿ ಬೇಡ್ಕೋತಾ ಇದ್ದೇನೆ. ಹೇ ಸಮುದ್ರಶಾಯಿಯಾಗಿರುವಂತಹ ಲಕ್ಷ್ಮೀಪತಿಯೇ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು. ಮತ್ತು ನಮ್ಮ ಬುದ್ಧಿ ಏನಿದೆ ಅಂತಂದರೆ, ನೋಡಿದಾಗ ಎಲ್ಲ ಅಂದ್ಕೊಂಡಿರ್ತೇವೆ, ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು ಅಂತ. ಇನ್ನೇನು ನೋಡಿದಾಗ ಎಲ್ಲ ಹೊಟ್ಟೋಗಿ ಏ ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತೀವಿ, ಈಗೇನು ಮಾಡಿ ಮುಕ್ತಿ ಸಿಗೋದು ಅಷ್ಟರಲ್ಲೇ ಇದೆ ಅಂತ. ಅಂತಹ ಬುದ್ಧಿ, ಕೆಟ್ಟ ಬುದ್ಧಿ ಕೊಡಬೇಡಪ್ಪ, ಒಳ್ಳೆಯ ಬುದ್ಧಿಯನ್ನು ಕೊಡು. ಆ ಒಳ್ಳೆಯ ಬುದ್ಧಿ ಬರಬೇಕಾಗಿದ್ದರೆ ನಿನ್ನ ಭಕ್ತರೊಳಗೆ ಯಾವಾಗಲೂ ನನ್ನನ್ನಿಡು, ಸಜ್ಜನರ ಸಂಘದಲ್ಲಿ ನನ್ನನ್ನಿಡು. ಸರ್ವೋತ್ತಮ ಪರಮಪುರುಷನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಶ್ರೇಷ್ಠರಾಗಿರುವಂತಹ ಹೇ ಪರಮಾತ್ಮ ಶ್ರೀಹರಿ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಅಂತ ಬೇಡ್ಕೋತಾ, ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಈ ಪರಮಾತ್ಮ ಶ್ರೀಹರಿ ಹೇಗಿದ್ದಾನೆ ಅಂತ ಹೇಳಿ ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೇಳ್ತಾ ಇದ್ದಾರೆ. ಆ ಪರಮಾತ್ಮನ ಹೇಗೆ ಉಪಾಸನೆ ಮಾಡಬೇಕು ಅಂತ. ಶ್ರೀಹರಿಯ ಮೇಲಿನ ಬಲಗೈಯಲ್ಲಿ ಚಕ್ರವಿದೆ, ಮೇಲಿನ ಎಡಗೈಯಲ್ಲಿ ಪದ್ಮವಿದೆ, ಕೆಳಗಿನ ಬಲಗೈಯಲ್ಲಿ ಶಂಖವಿದೆ, ಕೆಳಗಿನ ಎಡಗೈಯಲ್ಲಿ ಗದೆ ಇದೆ. ಇಂತಹ ಶ್ರೀಹರಿ ಹೇ ಪರಮಾತ್ಮ, ಮನಸ್ಸು ಬುದ್ಧಿ ಶುದ್ಧ ಮಾಡಿ, ನನ್ನ ಮನಸ್ಸು ಬುದ್ಧಿಯನ್ನು ಶುದ್ಧ ಮಾಡಿ ಸಜ್ಜನರ ಸಂಘವನ್ನು ಕೊಡಪ್ಪ ಅಂತ ಹೇಳಿ ಕನಕದಾಸರು ಬೇಡ್ಕೋತಾ ಇದ್ದಾರೆ. ಮೊರೆಯೇಡುವೆ ನಯ್ಯ ನಿನಗೆ ಶರದಿಶಯನ ಶುಭಾಮತಿಯ ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ದೇವರ ಹತ್ರ ಹೋಗಿ ಇದನ್ನೇ ಬೇಡ್ಕೋಬೇಕು. ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಪರಮಾತ್ಮ, ಸಮುದ್ರಶಾಯಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ, ನನಗೆ ಒಳ್ಳೆಯ ಭಕ್ ಮತಿಯನ್ನು ಬುದ್ಧಿಯನ್ನು ಕೊಡು. ಆ ಒಳ್ಳೆಯ ಬುದ್ಧಿ ಬರಬೇಕಾಗಿದ್ದರೆ ಭಕ್ತರ ಸಂಘದಲ್ಲಿರಬೇಕು. ಆದ್ದರಿಂದ ಆ ಒಳ್ಳೆಯ ಬುದ್ಧಿ ಬರುವುದಕ್ಕೋಸ್ಕರ ನನಗೆ ಭಕ್ತರ ಸಂಘದಲ್ಲಿಟ್ಟು ನನಗೆ ಕೊಡಪ್ಪ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಪರಮ ಪುರುಷನಾಗಿರುವಂತಹ ಪರಮಾತ್ಮ ಶ್ರೀಹರಿ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ಆ ಹಾಡನ್ನು ಹೇಳುವಾಗ ಎಲ್ಲ ಅರ್ಥವನ್ನು ತಿಳಿದುಕೊಂಡಾಗ, ಹಾಗೆ ಹೇಳಿದಾಗ ಏನಾಗುತ್ತೆ ಅಂದರೆ ಆ ಭಾವನೆ ಬರುತ್ತೆ, ಆ ಪ್ರಾರ್ಥನೆಯಲ್ಲಿ ಭಕ್ತಿ ಬರುತ್ತೆ. ಅದನ್ನೇ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಶ್ರೀಹರಿ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ನಿನ್ನ ಭಕ್ತರ ಸಂಘದಲ್ಲಿ ನನ್ನನ್ನು ಇಟ್ಟು ನನ್ನನ್ನು ಉದ್ಧಾರ ಮಾಡಪ್ಪ ಅಂತ ಹೇಳಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.